ನಿನ್ನ ಅಧಿಕಾರ ನೀನೇ ಆರಿಸು ಸರಕಾರ. ಓಟು ನೀಡದೆ ನೀನು ಕುಂತರೆ ನಿನಗೆ ನೀನೇ ಮಾಡಿಕೊಳ್ಳುವೆ ಅಪಚಾರ. ಅರಸ ಯಾರೇ ಆಗಿರಲಿ, ಅವನು ನಮ್ಮ ಸೇವಕನು. ಇದನ್ನು ಅರಿತರೆ ಜನ್ಮ ಸಾರ್ಥಕ. ದಾಸನು ಅಲ್ಲ ಇಲ್ಲಿ ಯಾವುದೇ ಮತದಾರ. 18 ಆದವರೇ ಬನ್ನಿ, ಯುವ ಶಕ್ತಿ ತೋರ್ಬೆರಳ ತನ್ನಿ. 5 ಕೋಟಿ ಓಟು ನೀಡಿ ದಾಖಲೆ ಬರೆಯೋಣ.
ಮಾಡಿ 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 ಮತದಾನ, ಇರಲಿ ದೇಶದ ಮೇಲೆ ಅಭಿಮಾನ. ಹೊರಗೆ ಬನ್ನಿ, ಬೇಡ ಬಿಗುಮಾನ. ನಾಡು ದೊಡ್ಡದು ಸ್ವಾಮಿ ನಮಗಿನ್ನ.
ನಾಯಕರ ಹುಟ್ಟಿಗೆ ಕಾರಣ ಮತ ನೀಡದ ಪ್ರಜೆಯು. ಉತ್ತಮ ರಾಷ್ಟ್ರಕ್ಕೆ ಕೆಚ್ಚಿನ ಪ್ರಜೆಯೇ ಎಂದೆಂದಿಗೂ ಪ್ರಭುವು. ಭ್ರಷ್ಟ ನಾಯಕರ ಹುಟ್ಟಿಗೆ ಕಾರಣ ಮತ ನೀಡದ ಪ್ರಜೆಯು. ಉತ್ತಮ ರಾಷ್ಟ್ರಕ್ಕೆ ಕೆಚ್ಚಿನ ಪ್ರಜೆಯೇ ಎಂದೆಂದಿಗೂ ಪ್ರಭು. ಬನ್ನಿ, ಮನಸ್ಸು ಮಾಡೋಣ, ಹೊಸದೇ ಕನಸು ಕಾಣೋಣ. ಇದು ಕರ್ತವ್ಯ, ಇದು ಕರ್ತವ್ಯ, ರಾಷ್ಟ್ರ ರಚಿಸೋಣ.
ಮಾಡಿ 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 ಮತದಾನ, ಇರಲಿ ದೇಶದ ಮೇಲೆ ಅಭಿಮಾನ. ನಮ್ಮ ಓಟು ನಮಗೆ ಬಹುಮಾನ, ತಿರುಗಿ ನೋಡಲಿ ನಮ್ಮನು ಶತಮಾನ. ಮಾಡಿ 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 ಮತದಾನ.
ಅದ್ಭುತವಾಗಿ ವೋಟಿಂಗ್ ನಡೆದಿದೆ.
ಸರ್ಕಾರಿ ಪ್ರೌಢಶಾಲೆ ಕಬ್ಬೂರಿನಲ್ಲಿ ಇವತ್ತು ನಮ್ಮ ಹೈಸ್ಕೂಲ್ ವಿಭಾಗದ ಶಾಲಾ ಸಂಸತ್ ಚುನಾವಣೆಯನ್ನು ಪ್ರಾರಂಭದಿಂದ ಬಹಳ ಉತ್ಸುಕತೆಯಿಂದ ನಮ್ಮೆಲ್ಲ ಶಿಕ್ಷಕರು ಮಾಡ್ತಾ ಇದ್ದಾರೆ. ಈ ಚುನಾವಣೆಯಲ್ಲಿ ಪ್ರತಿಯೊಬ್ಬರು ಕೂಡ PRO, APRO ಮತ್ತು PO ಆಗಿ ಕೆಲಸ ನಿರ್ವಹಿಸಿದ್ದಾರೆ ಮತ್ತು EVM ಮೂಲಕ ಮೊಬೈಲ್ನಲ್ಲಿರ್ತಕ್ಕಂಥ EVM ಆ್ಯಪನ್ನು ಬಳಸಿಕೊಂಡು ಇವತ್ತು ಅದ್ದೂರಿಯಾಗಿ ಪ್ರತಿಯೊಬ್ಬರನ್ನು ಕೂಡ ಹೇಗೆ ನಾವು ಪ್ರಜಾಪ್ರಭುತ್ವದಲ್ಲಿ ಆಯ್ಕೆ ಮಾಡಬೇಕು ಅಂತಕ್ಕಂಥದ್ದನ್ನು ಇವತ್ತು ನಮ್ಮ ಮಕ್ಕಳಿಗೆ ಮನದಟ್ಟವಾಗಿ ಕಲಿಸಿಕೊಟ್ಟಿದ್ದಾರೆ. ಬಹುಶಃ ಈ ಶಾಲಾ ಸಂಸತ್ ಚುನಾವಣೆಯ ಮೂಲಕ ಮುಂದೆ ಬರ್ತಕ್ಕಂಥ ಸಾರ್ವಜನಿಕ ಚುನಾವಣೆಯಲ್ಲಿ ಯಾವ ರೀತಿಯಾಗಿ ಭಾಗವಹಿಸಬೇಕು ಅನ್ನೋದನ್ನು ಮಕ್ಕಳು ಸಂಪೂರ್ಣವಾಗಿ ಅರ್ಥ ಮಾಡಿಕೊಳ್ಳೋದ್ರಲ್ಲಿ ಸಫಲರಾಗಿದ್ದಾರೆ ಅಂತಕ್ಕಂಥ ವಿಚಾರವನ್ನು ನಾನು ಮುಖ್ಯೋಪಾಧ್ಯಾಯನಾಗಿ ಬಹಳ ಹೆಮ್ಮೆಯಿಂದ ಹೇಳ್ಕೊಂಡು, ಸೋಲಾಗಬೇಕು, ಒಬ್ರು ಗೆಲುವಾಗಬೇಕು, ಇಬ್ರು ಗೆಲುವಾಗ ಸಾಧ್ಯತೆ ಇಲ್ಲ. ಒಂದ್ ವೇಳೆ ಈಕ್ವಲ್ ಆದ್ರಪ್ಪ ಅಂದ್ರೆ ನಾವು ಟೈ ಮಾಡ್ತೇವೆ, ಗೊತ್ತಾಯ್ತಲ್ಲ? ಅದ್ರ ಮೂಲಕ ಯಾವ ರೀತಿ ವೋಟ್ ಹಾಕ್ಬೇಕು ಅನ್ನೋದನ್ನು ಕೂಡ ಕಲಿತೀವಿ. ಯಾವ ರೀತಿಯಾಗಿ ಮತದಾನದ ಮೂಲಕ ವೋಟ್ ಹಾಕ್ತೇವೆ. ಅರ್ಧ ವಯಸ್ಕರಿರ್ತಾರ, ವೋಟ್ ಹಾಕಕ್ ಬಂದಿರಂಗಿಲ್ಲ ಅವ್ರು. ವೋಟು ನಿಮ್ ಹಕ್ಕು, ಕಳ್ಕೊಬಾರ್ದು, ಅದು ಬಿಡಬಾರ್ದು. ದಯವಿಟ್ಟು ನಿಮ್ಗೆ 18 ವರ್ಷ ಆದ ಕೂಡ ವೋಟ್ ಹಾಕ್ತಕ್ಕಂಥ ಪವರ್ ಬಂದ ಕೂಡ ವೋಟ್ ಹಾಕೋದನ್ನ ಕಲೀರಿ. ಒಂದು ಸಂವಿಧಾನ ಕೊಟ್ಟಂತ ದೊಡ್ಡ ಒಂದು ಅಸ್ತ್ರ ಏನು ಅಂತಂದ್ರ ಮತದಾನ. ಆಮೇಲೆ ಮಾರ್ಕೋಬೇಡ್ರಿ ವೋಟನ್ನ, ಒಳ್ಳೆ ವ್ಯಕ್ತಿಗೆ ವೋಟ್ ಹಾಕ್ರಿ. ಶಾಲಾ ಸಂಸತ್ ಚುನಾವಣೆ ಸಲುವಾಗಿ PRO, APRO ಕೆಲಸವನ್ನು ಮಾಡಿದ್ರು ಮತ್ತು ಅಚ್ಚುಕಟ್ಟಾಗಿ ಎಲ್ಲರೂ ಪ್ರತಿಯೊಬ್ಬ ಶಿಕ್ಷಕರು ಕೂಡ ಬಹಳ ಅಚ್ಚುಕಟ್ಟಾಗಿ ಕೆಲಸ ಮಾಡಿದ್ರು. ಅದಕ್ಕೆ ಮೊಟ್ಟ ಮೊದಲನೇದಾಗಿ ಅವರಿಗೆ ನಾನು ನಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಅಭಿನಂದನೆ. ಜೊತೆಗೆ ಇಂಡಿಯನ್ ಸಂಸತ್ತಿನ ತಾಕತ್ ಹೆಂಗೈತೆ ಅನ್ನೋದನ್ನ ಹೇಳಿದಾರ. ನಾವೊಬ್ಬ ಸಾಮಾನ್ಯ ಮನುಷ್ಯ 3 ಸಲ ಪ್ರಧಾನ ಮಂತ್ರಿ ಆಗ್ಲಿಕ್ಕೆ ಕಾರಣ ಏನು ಅಂತಂದ್ರೆ ನಮ್ಮ ಭಾರತೀಯ ಸಂವಿಧಾನ ಅಂತ ಹೇಳಿದಾರ. ಇನ್ನೊಂದು ನಮೀಬಿಯಾದೊಳಗೆ ಬಹಳ ಒಂದು ಚಂದ ಸ್ಟೇಟ್ಮೆಂಟ್ ಕೊಟ್ಟಿದಾರ. ಒಬ್ಬ ಏನೋ ಒಂದು ಯಾವುದೇ ಒಂದು ಸವಲತ್ತಿಲ್ಲದಂತ ಬುಡಕಟ್ಟು ಜನಾಂಗದ ಒಬ್ಬ ಮಹಿಳೆ ನಮ್ಮ ಭಾರತದ ರಾಷ್ಟ್ರಪತಿ ಆಕ ಅಂತಂದ್ರೆ ಅದು ನಮ್ಮ ಭಾರತ ಸಂವಿಧಾನದ ತಾಕತ್ತು ಅಂತಕ್ಕಂಥದ್ದನ್ನ ಬಹಳ ಅರ್ಥಗರ್ಭಿತವಾಗಿ ಹೇಳಿದಾರ. ಈ ಸಂವಿಧಾನದ ಅಡಿಯೊಳಗೆ ನಾವೆಲ್ಲ ಈ ರಚನೆ ಆಗ್ತತಿ, ಅರ್ಥ ಆಯ್ತು? ಈಗ ನೋಡ್ರಿ, ನಿಮ್ಗೆಲ್ಲ ಬಿಡಿಸಿದ ನಾವು ಸಂವಿಧಾನ ಪ್ರಸ್ತಾವನೆಯನ್ನ ಓದಿಸ್ತಾಕತ್ತೀವಿ, ಅರ್ಥ ಆಯ್ತು? ಅದಕ್ಕೆ ಇವೆಲ್ಲ ತಿಳ್ಕೊಬೇಕ. ನಾಳೆ ನೀವೇನಾರ ಆದಾಗ ಯಾವ ರೀತಿ ಪ್ರಮಾಣೋಚ್ಚಾರ ಮಾಡ್ತಾರ, ಯಾವ ರೀತಿ ನಮ್ಮ ಕಾರ್ಯಕಲಾಪಗಳು ಇರ್ತಾವು, ಅರ್ಥ ಆಯ್ತು?
ಪ್ರಮಾಣ ವಚನ ಪ್ರಾರಂಭ.
ದಾನೇಶ್ವರಿ ಬಶೆಟ್ಟಪ್ಪನವರ್ ಎಂಬ ಹೆಸರಿನವಳಾದ ನಾನು.
ಸಾಕ್ಷಿ ಅಂಗಡಿ ಎಂಬ ಹೆಸರಿನವಳಾದ ನಾನು. ಲಾವಣ್ಯ ಚಂದ್ರಪಟ್ಟಣ್ ಎಂಬ ಹೆಸರಿನವಳಾದ ನಾನು. ರಾಣಿ ಅಂಗಡಿ ಎಂಬ ಹೆಸರಿನವಳಾದ ನಾನು.
ಗೌಡ ಎಲ್ ಪಾಟೀಲ್ ಎಂಬ ಹೆಸರಿನವನಾದ ನಾನು.
ಅಣ್ಣಪ್ಪ ಗಾಣಿಗ ಹೆಸರಿನಾದ ನಾನು.
ಮೊಹಮ್ಮದ್ ಸಾದಿಕ್ ಉಸ್ಮಾನ್ ಸಾಬ್ ಎಂಬ ಹೆಸರಿನವನಾದ ನಾನು.
2025-26ನೇ ಸಾಲಿನ
2025-26ನೇ ಸಾಲಿನ
ಶಾಲಾ ಸಂಸತ್ ಚುನಾವಣೆಯಲ್ಲಿ
ಶಾಲಾ ಸಂಸತ್ ಚುನಾವಣೆಯಲ್ಲಿ
ಪ್ರವಾಸ ಮಂತ್ರಿ ಆಗಿ ಆಯ್ಕೆಯಾಗಿದ್ದೇನೆ.
ಗ್ರಂಥಾಲಯ ಮಂತ್ರಿಯಾಗಿ ಚುನಾಯಿತಳಾಗಿದ್ದೇನೆ. ಸಾಂಸ್ಕೃತಿಕ ಮಂತ್ರಿಯಾಗಿ ಚುನಾಯಿತಳಾಗಿದ್ದೇನೆ. ಪ್ರಾರ್ಥನಾ ಮಂತ್ರಿಯಾಗಿ ಚುನಾಯಿತಳಾಗಿದ್ದೇನೆ.
ಪ್ರಧಾನಮಂತ್ರಿಯಾಗಿ ಚುನಾಯಿತನಾಗಿದ್ದೇನೆ.
ತೋಟಗಾರಿಕೆ ಮಂತ್ರಿಯಾಗಿ
ಕೃಷಿ ಊಟದ ಮಂತ್ರಿಯಾಗಿ ಚುನಾಯಿತನಾಗಿದ್ದೇನೆ.
ಎಂದು ದೇವರ ಸಾಕ್ಷಿಯಾಗಿ ಕಾಯ ವಾಚ ಮನಸ ಶಾಲಾ ಕಾರ್ಯಕ್ರಮವನ್ನ ಮಾಡುತ್ತೇನೆ.
ಎಂದು ದೇವರ ಸಾಕ್ಷಿಯಾಗಿ ಕಾಯ ವಾಚ ಮನಸ ಶಾಲಾ ಕಾರ್ಯಕ್ರಮವನ್ನ ಮಾಡುತ್ತೇನೆ.
ಶಾಲಾ ಆಸ್ತಿ ರಕ್ಷಣೆ ಗುರುಗಳನ್ನ ಗೌರವಯುತವಾಗಿ
ಶಾಲಾ ಆಸ್ತಿ ರಕ್ಷಣೆ ಗುರುಗಳನ್ನ ಗೌರವಯುತವಾಗಿ ಕಾಣುತ್ತೇನೆ.
ಕಾಣುತ್ತೇನೆ. ನನ್ನ ಸಹಪಾಠಿಗಳನ್ನು ಜಾತಿ, ಧರ್ಮ, ಲಿಂಗ ಭೇದ ಭಾವವಿಲ್ಲದೆ ಸೌಹಾರ್ದತೆಯಿಂದ ಕಾಣುತ್ತೇನೆ.
ನನ್ನ ಸಹಪಾಠಿಗಳನ್ನು ಜಾತಿ, ಧರ್ಮ, ಲಿಂಗ ಭೇದ ಭಾವವಿಲ್ಲದೆ ಸೌಹಾರ್ದತೆಯಿಂದ ಕಾಣುತ್ತೇನೆ.
ಇಂದಿನಿಂದ ನಾನು ಶಾಲೆಯಲ್ಲಿ ಕೈಗೊಳ್ಳಲಾಗುವ ಕರ್ತವ್ಯಗಳನ್ನು ಕಾರ್ಯಕ್ರಮಗಳನ್ನು ಶ್ರದ್ಧಾಪೂರ್ವಕವಾಗಿ ನಿರ್ವಹಿಸುತ್ತೇನೆಂದು ಪ್ರಮಾಣ ವಚನ ಸ್ವೀಕರಿಸುತ್ತೇನೆ.
ಇಂದಿನಿಂದ ನಾನು ಶಾಲೆಯಲ್ಲಿ ಕೈಗೊಳ್ಳಲಾಗುವ ಕರ್ತವ್ಯಗಳನ್ನು ಕಾರ್ಯಕ್ರಮಗಳನ್ನ ಶ್ರದ್ಧಾಪೂರ್ವಕವಾಗಿ ನಿರ್ವಹಿಸುತ್ತೇನೆಂದು ಪ್ರಮಾಣ ವಚನ ಸ್ವೀಕರಿಸುತ್ತೇನೆ.
ಜೈ ಹಿಂದ್.
ಜೈ ಹಿಂದ್.